ಸ್ನೇಹಿತರೆ, ನಿಮ್ಮದೊಂದು ಯೂಟ್ಯೂಬ್ ಚಾನಲ್ ಇದ್ದು, ಸೊ ಯೂಟ್ಯೂಬ್ ಚಾನಲ್ಗೆ ಕಷ್ಟಪಟ್ಟು ನೀವೇನು ಮಾಡಿರ್ತೀರಪ್ಪ ಅಂತಂದರೆ ಮಾನಿಟೈಸೇಷನ್ನ ಮಾಡ್ಕೊಂಡಿರ್ತೀರಾ. ಸೊ ಅದರಿಂದ ಅಷ್ಟು ಅಷ್ಟೋ ದುಡ್ಡನ್ನು ಅರ್ನ್ ಮಾಡ್ತಾ ಇದ್ದೀರಾ. ಟ್ವೆಂಟಿ ತೌಸಂಡ್, ತರ್ಟಿ ತೌಸಂಡ್ ಎಷ್ಟು ಬರ್ತಾ ಇರುತ್ತೋ ಅದು ಗೊತ್ತಿರಲ್ಲ. ಸೊ ಸೊ ಒಂದು ರೇಂಜ್ಗೆ ದುಡ್ಡನ್ನು ಅರ್ನ್ ಮಾಡ್ತಾ ಇರ್ತೀರಾ ಅಂದ್ಕೊಳ್ಳಿ. ಸೊ ಅರ್ನ್ ಮಾಡ್ತಾ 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 ನೀವು ಮಾಡ್ತಿರ್ತೀರ. ಒಂದು ದಿವಸ ನೀವು ನಾನು ಹೇಳುವಂಥ ಈ ಮಿಸ್ಟೇಕ್ಸನ್ನು ನೀವು ಏನಾದರೂ ಮಾಡಿದ್ರಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ಚಾನಲ್ ಏನಿದೆ ಅದು ಡಿಮಾನಿಟೈಸೇಷನ್ ಆಗುತ್ತೆ. ಸೊ ಹಾಗಂತಂದರೆ ಯಾವುದು ಆ ಮಿಸ್ಟೇಕ್ಸ್ಗಳು ಏನೇನು ಅನ್ನೋದನ್ನು ಕಂಪ್ಲೀಟಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ಕೊತಾ ಹೋಗ್ತೀನಿ, ವಿಡಿಯೋನ ಕೊನೆವರೆಗೂ ನೋಡೋದನ್ನು ಮರಿಬೇಡಿ. ಸೊ ಮೊದಲಿಗೆ ಬರುವಂಥದ್ದು ಏನಪ್ಪ ಅಂತಂದರೆ, ಸೊ ನೀವು ಏನೋ ಒಂದು ಕಷ್ಟಪಟ್ಟು ಏನು ಮಾಡಿರ್ತಾರಪ್ಪ ಅಂದರೆ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೊಂಡಿರ್ತೀರ. ಸೊ ಏನೋ ಚಾನಲ್ ಮಾನಿಟೈಸೇಷನ್ ಆಯಿತು ಅನ್ನೋ ಒಂದು ಮೈಂಡಲ್ಲಿ ಬರುತ್ತೆ. ಸೊ ಚಾನಲ್ ಮಾನಿಟೈ ಅಂದರೆ ಮಾನಿಟೈಸೇಷನ್ ಆಯಿತು ಅಂತ ಏನು ಮಾಡ್ತೀರಪ್ಪ ಅಂದರೆ ನಿಮ್ಮ ಚಾನಲ್ನ ಲೈಟಾಗಿ ತೊಗೊಂಡ್ಬಿಡ್ತೀರ. ಸೊ ಆವಾಗ ಏನು ಮಾಡ್ತೀರಪ್ಪ ಅಂತಂದರೆ ನಿಮಗೆ ಬೇಕಾದಾಗ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಕೊತಾ ಹೋಗ್ತೀರಾ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ನೀವು ಲೈಟಾಗಿ ತೊಗೊಂಡಾದ್ಮೇಲೆ ಒಂದು ಸಿಕ್ಸ್ ಮಂತ್ಸ್ವರೆಗೂ ನೀವು ಯಾವುದೇ ರೀತಿಯಾದಂಥ ಕಂಟೆಂಟನ್ನು ಹಾಕಲಿಲ್ಲ ಅಂತಂದರೆ ನಿಮ್ಮ channel automatically Google AdSense disable ಆಗುತ್ತೆ, ಅಂತಂದರೆ monetization disable ಆಗುತ್ತೆ. ಸೊ ನೀವು ರೆಗ್ಯುಲರ್ ಆಗಿ ಕಂಟೆಂಟನ್ನು ಹಾಕ್ತಾನೆ ಇರಬೇಕು. ಸೊ ವಿಡಿಯೋ ಆಗಿರ್ಬೋದು, ಕಮ್ಯುನಿಟಿ ಪೋಸ್ಟ್ ಆಗಿರ್ಬೋದು, ಯಾವುದೇ ಒಂದು ಹಂಡ್ರೆಡ್ ಪರ್ಸೆಂಟಾಗಿ ನೀವು ಆ್ಯಕ್ಟಿವ್ ಇರಲೇಬೇಕು. ಸೊ ಸಿಕ್ಸ್ ಮಂತ್ಸ್ವರೆಗೂ ನೀವು ಗ್ಯಾಪ್ ಕೊಟ್ರಪ್ಪ ಅಂತಂದರೆ ಹಂಡ್ರೆಡ್ ಪರ್ಸೆಂಟಾಗಿ ಡಿಮಾನಿಟೈಸೇಷನ್ ಆಗೇ ಆಗುತ್ತೆ. ಸೊ ನೆಕ್ಸ್ಟು ಮಾನಿಟೈಸೇಷನ್ ಆದಮೇಲೆ ನೀವು ಏನು ಮಾಡ್ತೀರಪ್ಪ ಅಂತಂದರೆ ರೀಯೂಸ್ಡ್ ಕಂಟೆಂಟ್ಗಳನ್ನು ಹಾಕ್ತಾ ಹೋಗ್ತೀರಾ. ಸೊ ಯಾವುದೋ ಒಂದು ಬೇರೆದವರ ಒಂದು ಕಂಟೆಂಟ್ಗಳನ್ನು ಅವರ ಒಂದು ಪರ್ಮಿಷನ್ ತೊಗೊಳ್ದೇನೆ ನೀವೇನು ಮಾಡ್ತೀರಪ್ಪ ಅಂತಂದರೆ ಪರ್ಮಿಷನ್ ತೊಗೊಂಡು ತೊಗೊಳ್ದೇನೋ ಏನು ಮಾಡ್ತೀರಪ್ಪ ಅಂತಂದರೆ ಅವರ ಒಂದು ಕಂಟೆಂಟ್ಗಳನ್ನು ಹಾಕ್ತಾ ಹೋಗ್ತೀರಾ. ಇದರಿಂದ ಕೂಡ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ನಿಮ್ಮ ಚಾನಲ್ ಮಾನಿಟೈಸೇಷನ್ ಏನಿರುತ್ತಲ್ಲ, ಸೊ ಅದು ಡಿಮಾನಿಟೈಸೇಷನ್ ಹಂಡ್ರೆಡ್ ಪರ್ಸೆಂಟ್ ಆಗಿ ಆಗೇ ಆಗುತ್ತೆ. ಸೊ ಯಾಕಂತಂದರೆ ನೀವು ಬೇರೆಯವ್ರ ಕಂಟೆಂಟನ್ನು ಯೂಸ್ ಮಾಡ್ತಿರ್ತೀರ, ನೀವು ಅವ್ರ ಪರ್ಮಿಷನ್ ತೊಗೊಳ್ಳಿ ಬಿಡಿ, ಬಟ್ ಯೂಟ್ಯೂಬ್ಗೆ ಗೊತ್ತಿರೋದಿಲ್ಲ. ಸೊ ಅದು ಅಲ್ಗರಿಸಮ್ ಮುಖಾಂತರ ಏನು ಮಾಡುತ್ತಪ್ಪ ಅಂತಂದರೆ ನಿಮ್ಮ ಚಾನಲ್ನ ಡಿಮಾನಿಟೈಸೇಷನ್ ಮಾಡಿಬಿಡುತ್ತೆ. ಸೊ ನೆಕ್ಸ್ಟು ಬರೋದೇನಪ್ಪ ಅಂತಂದರೆ, ಸೊ ಮಾನಿಟೈಸೇಷನ್ ಆಯ್ತಪ್ಪ ಅಂತಂದರೆ ವ್ಯೂಸ್ ಬರ್ತಾ ಇರಲ್ಲ. ಸೊ ವ್ಯೂಸ್ ಬರಬೇಕು ಅಂತ ನೀವೇನು ಮಾಡ್ತೀರಾ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ, ಟೈಟಲಲ್ಲಿ, ಅಲ್ಲಿ ಇಲ್ಲಿ ಏನು ಮಾಡ್ತೀರಪ್ಪ ಅಂತಂದರೆ ಜಾಸ್ತಿ ಒಂದು ಏನು ಮಾಡ್ತೀರಾ, ತುಂಬ ಹಾಕ್ಬಿಡ್ತೀರಾ ಕೀವರ್ಡ್ಸ್ಗಳನ್ನು. ಸೊ ಕಾಮ ಹಾಕೋದು, ಕೀವರ್ಡ್ಸ್ಗಳನ್ನು ಹಾಕ್ತಾ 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 ಹೋಗೋದು. ಇದರಿಂದ ಏನಾಗತ್ತಪ್ಪ ಅಂತಂದರೆ ಇರ್ರೆಲೆವೆಂಟ್ ಕೀವರ್ಡ್ಸ್ಗಳನ್ನು ಹಾಕ್ತಾ ಬರ್ತಿರ್ತೀರಿ ಅಂದ್ಕೊಂಡ್ರಿ. ಸೊ ಅದು ಇರ್ ಇದರಿಂದ ಏನಾಗುತ್ತಪ್ಪ ಅಂತಂದರೆ ಮಿಸ್ಲೀಡಿಂಗ್ ಮೆಟಾ ಡೇಟಾ ಅಂತ ಬರುತ್ತೆ, ಮಿಸ್ಲೀಡಿಂಗ್ ಕೀವರ್ಡ್ಸ್ ಅಂತ ಬರುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಏನಾಗುತ್ತೆ, ನಿಮ್ಮ ಚಾನಲ್ ಡಿಮಾನಿಟೈಸೇಷನ್ ಆಗುತ್ತೆ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿ ಇರುವಂಥ ಒಂದು ಪಾಲಿಸೀಸ್ಗಳು. ಸೊ ಇದನ್ನೆಲ್ಲನೂ ನೀವು ಹಂಡ್ರೆಡ್ ಪರ್ಸೆಂಟಾಗಿ ಏನು ಮಾಡಬೇಕಪ್ಪ ಅಂತಂದರೆ ನೀವು ಕಂಟಿನ್ಯೂಸ್ ಆಗಿ ನಿಮ್ಮ ಒಂದು ಕೆಲಸದಲ್ಲಿ, ಅಂದರೆ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಿದ್ರಪ್ಪ ಅಂತಂದರೆ ಇದನ್ನೆಲ್ಲ ನೀವು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಇತ್ತು ಅಂತಂದರೆ.
ಅದಲ್ಲದೆ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ನಿಮ್ಮ ಒಂದು ವೀಡಿಯೋಸ್ಗಳನ್ನು ವಿ ಪಿ ಎನ್ ಹಾಕೊಂಡಾಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಬೇರೆ ಬೇರೆ ವೈಫೈಗಳಿದೆ, ಒಂದೇ ವೈಫೈಗೆ ಬೇರೆ ಬೇರೆ ಕನೆಕ್ಟ್ ಇತ್ತು ಅಂತಂದರೆ ನಿಮ್ಮ ಮನೆಯವರೆಲ್ಲ ಏನು ಮಾಡ್ತಿರ್ತಾರಪ್ಪ ಅಂದರೆ ವೀಡಿಯೋಸ್ಗಳನ್ನು ನೋಡ್ತಿದ್ರು ಅಂತಂದರೆ ನಿಮ್ಮದು ಇದರಿಂದ ಏನಾಗುತ್ತಪ್ಪ ಅಂತಂದರೆ ನಿಮ್ಮ ಒಂದು ಚಾನಲ್ ಏನಿದೆ ಡಿಮಾನಿಟೈಸೇಷನ್ ಹಂಡ್ರೆಡ್ ಪರ್ಸೆಂಟ್ ಆಗಿ ಆಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಅಂದರೆ ನಿಮ್ಮ ಮನೆಯವರು ಅಥವಾ ಒಂದೇ ನೆಟ್ವರ್ಕಲ್ಲಿ ಕನೆಕ್ಟ್ ಇರುವಂಥವರು ನೋಡಿದ್ರು ಅಂತಂದರೆ ಹಂಡ್ರೆಡ್ ಪರ್ಸೆಂಟಾಗಿ ಡಿಮಾನಿಟೈಸೇಷನ್ ಆಗುತ್ತೆ. ಸೊ ಇದೆಲ್ಲ ಒಂದು ಪಾಯಿಂಟ್ಸ್ಗಳನ್ನ ನೀವು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಾಗಿ ನನ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಯಾಕಂದರೆ ಇದೇ ರೀತಿ ಯೂಟ್ಯೂಬ್ ರಿಲೇಟೆಡ್ ಎಲ್ಲ ಒಂದು ಅಪ್ಡೇಟ್ಸ್ಗಳು ನನ್ನ ಚಾನಲ್ ನಿಮಗೆ ಸಿಗುತ್ತೆ. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ, ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.